ನಮಸ್ಕಾರ ಎಲ್ರಿಗೂ, welcome back to my channel. ನೀವೇನಾದರೂ ಮೊದಲನೇ ಸಲ ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮನೆಯಲ್ಲಿ ಇರೋ ಇಂಗ್ರೀಡಿಯೆಂಟಿಂದ ಬ್ರೆಡ್ ರೋಲ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಹತ್ತು ಬ್ರೆಡ್ಡನ್ನು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ತಗೋಬಹುದು. ಬ್ರೆಡ್ಡನ್ನು ಚೆನ್ನಾಗಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಹುಡಿ ಮಾಡ್ಕೊಳ್ಳಿ. ಒಂದು ಕಡೆ ಐದು ಆಲೂಗೆಡ್ಡೆಯನ್ನು ಚೆನ್ನಾಗಿ ಬೇಯಿಸಿ, ಒಂದು ಚೂರು ಕೂಡ ಆಲೂಗೆಡ್ಡೆಯ ಸಿಪ್ಪೆ ಇರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ನೀರುಳ್ಳಿಯನ್ನು ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಎರಡು ಕ್ಯಾರೆಟ್, ಒಂದು ಕಪ್ಪು ಜೋಳ. ಈ ಜೋಳ ಅಂತೂ ನಿಮಗೆ ತುಂಬ ಟೇಸ್ಟನ್ನು ಕೊಡುತ್ತೆ, ತಿನ್ನಬೇಕಾದ್ರೆ ಹಾಗೆ ಆ ಜೋಳ ಬಾಯಲ್ಲಿ ಸಿಗುತ್ತೆ. ಇಲ್ಲಿ ನಾನು ಮೂರು ಹಸಿ ಮೆಣಸನ್ನು ತಗೊಂಡಿದ್ದೀನಿ. ನೀವು ತುಂಬ ಖಾರ ಇಷ್ಟಪಡೋರಾಗಿದ್ದರೆ ನಿಮಗೆ ಎಷ್ಟು ಬೇಕು ಅಷ್ಟು ಮೆಣಸನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಚಿಕ್ಕ ತುಂಡು ಶುಂಠಿ, ಅದ್ರ ಜೊತೆಗೆ ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು, ಅದು ಕೂಡ ತುಂಬ ಟೇಸ್ಟನ್ನು ಕೊಡುತ್ತೆ ನಿಮಗೆ. ಒಂದು ಕಪ್ಪು ಮೆಣಸಿನ ಹುಡಿ, ಎರಡು ಸ್ಪೂನ್ ಚಾಟ್ ಮಸಾಲ, ಎರಡು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಪೆಪ್ಪರ್ ಪೌಡರ್. ನಿಮಗೆ ಇಷ್ಟ ಇದ್ದರೆ ಪೆಪ್ಪರ್ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಹೆಚ್ಚು ಪೆಪ್ಪರ್ ಪೌಡ್ರನ್ನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಅರ್ಧ ನಿಂಬೆ ರಸ, ಅದು ಕೂಡ ತುಂಬ ರುಚಿಯನ್ನು ಕೊಡುತ್ತೆ. ನಿಮಗೆ ಇಷ್ಟ ಇದ್ದರೆ, ಹುಳಿ ಇಷ್ಟ ಇದ್ದರೆ ಸ್ವಲ್ಪ ನಿಂಬೆ ರಸ ಜಾಸ್ತಿ ಹಾಕ್ಕೊಳ್ಬೋದು. ಒಂದು ಕಪ್ಪು ಕಾರ್ನ್ಫ್ಲೋರನ್ನು ಸೇರಿಸಿ ಆ ಕೆಳಗಡೆ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿದ್ದೀವಲ್ಲ, ಅದ್ರ ಜೊತೆಗೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಬೆರಿಬೇಕು. ಅಷ್ಟರವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಮಿಕ್ಸಿಂಗಲ್ಲೇ ಆ ಟೇಸ್ಟ್ ಇರೋದು. ಆ ಮಸಾಲ, ನಿಂಬೆ ರಸ ಆಗಿರ್ಬೋದು, ಮೆಣಸಿನ ಹುಡಿ ಮತ್ತು ಪೆಪ್ಪರ್ ಪೌಡ್ರ್ ಎಲ್ಲ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮೊದಲಿಗೆ ನಾವು ರೆಡಿ ಮಾಡಿರೋ ಬ್ರೆಡ್ಡಿನ ಹುಡಿಯ ಅರ್ಧದಷ್ಟು ಈ ಮಿಶ್ರಣಕ್ಕೆ ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬ್ರೆಡ್ಡಿನ ಹುಡಿಗಳು ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಿಮಗೆ ಯಾವ ರೀತಿ ಬೇಕಾದರೂ ಇದನ್ನು ಉಂಡೆ ಕಟ್ಟಬಹುದು. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಆಗಿದೆ. ಅದಕ್ಕೆ ನಾವು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾಗಿ ಕೈಯಲ್ಲಿ ಅಂಟ್ಕೊಳ್ಳೋದಿಲ್ಲ. ಒಂದು ಕಪ್ಪಿಗೆ ಒಂದು ಕಪ್ಪು ಕಾರ್ನ್ಫ್ಲವರ್, ಒಂದು ಕಪ್ಪು ಮೈದಾ, ರುಚಿಗೆ ತಕ್ಕಷ್ಟು ಉಪ್ಪು, ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ ಒಂದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳಿ. ನೀವು ಎಷ್ಟು ಬ್ರೆಡ್ ರೋಲ್ಗಳನ್ನು ಮಾಡಿದಿರೋ ಆ ಅಳತೆಯಲ್ಲಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ನಿಮಗೆ ಬ್ರೆಡ್ ರೋಲ್ಗಳನ್ನು ನೋಡಿದಾಗಲೇ ಅಂದಾಜಾಗುತ್ತೆ ಎಷ್ಟು ಪ್ರಮಾಣದಲ್ಲಿ ಪೇಸ್ಟನ್ನು ಮಾಡಬೇಕು ಅಂತ. ಆ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಆಯಿತು. ನಾವಾಗಲೇ ತಯಾರಿಸಿದಂಥ ಬ್ರೆಡ್ ಪುಡಿಯಲ್ಲಿ ಅರ್ಧ ಭಾಗವನ್ನು ಹಾಗೆ ಉಳಿಸ್ಕೊಂಡಿದ್ವಿ ಅಲ್ವಾ, ಅದನ್ನು ಎಲ್ಲ ಬ್ರೆಡ್ ಪುಡಿಗಳನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಇಲ್ಲಿ ಬ್ರೆಡ್ ಹುಡಿ ಮಾಡಿರೋ ಬ್ರೆಡ್ ರೋಲ್ ಮತ್ತು ಪೇಸ್ಟ್ ರೆಡಿಯಾಗಿದೆ. ಒಂದೊಂದು ಬ್ರೆಡ್ ರೋಲನ್ನು ಪೇಸ್ಟಿಗೆ ಡಿಪ್ ಮಾಡಿ ಬ್ರೆಡ್ ಪುಡಿಯನ್ನು ರೋಲ್ನ ಸುತ್ತಲೂ ಸ್ಪ್ರೆಡ್ ಮಾಡಿ ಒಂದೊಂದಾಗಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಒಂದೊಂದೇ ಬ್ರೆಡ್ ರೋಲ್ಗಳನ್ನು ಡಿಪ್ ಮಾಡಿ, ಯಾವುದೇ ಕಾರಣಕ್ಕೂ ಅರ್ಜೆಂಟಿಗೋಸ್ಕರ ಎರಡೆರಡು ಬ್ರೆಡ್ ರೋಲ್ಗಳನ್ನು ಡಿಪ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಅದು ಹಾಳಾಗುತ್ತೆ. ಇಲ್ಲಿ ನೋಡಿ ಎಲ್ಲ ಬ್ರೆಡ್ಗಳು ರೆಡಿಯಾಗಿದೆ. ಇದನ್ನೀಗ ಹತ್ತು ನಿಮಿಷಗಳ ಕಾಲ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಯಾಕೆ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಅಷ್ಟೊಂದು ಎಣ್ಣೆಯನ್ನು ಎಳ್ಕೊಳ್ಳೋದಿಲ್ಲ, ಹಾಗಾಗಿ ಫ್ರಿಜ್ಜಲ್ಲಿಡೋದು ತುಂಬ ಒಳ್ಳೆಯದು.
ಬ್ರೆಡ್ ರೋಲ್ಗಳನ್ನು ಫ್ರಿಜ್ಜಿಂದ ತೆಗೆದಾಯಿತು. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಒಂದೊಂದೇ ಬ್ರೆಡ್ ರೋಲ್ಗಳನ್ನು ಎಣ್ಣೆಗೆ ಹಾಕೋಣ. ಒಂದ್ಸಲ ಫ್ರೈ ಮಾಡುವಾಗ ಒಂದು ಮೂರು ನಾಲ್ಕು ರೋಲ್ಗಳನ್ನು ಹಾಕಿ, ಆಗ ಚೆನ್ನಾಗಿ ಫ್ರೈ ಆಗುತ್ತೆ. ಬ್ರೆಡ್ ರೋಲ್ಗಳು ಕೆಂಪು ಬಣ್ಣಕ್ಕೆ ತಿರುಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬ್ರೆಡ್ ರೋಲ್ ಕನ್ವರ್ಟ್ ಆಯಿತು. ಇದು ನೋಡೋದಕ್ಕೆ ಅಷ್ಟೇ ಅಲ್ಲ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಈಸಿ ಕೂಡ ಮಾಡೋದಕ್ಕಿದೆ. ಮಳೆ ಬಂದಾಗ, ಮಕ್ಕಳು ಶಾಲೆ ಬಿಟ್ಟು ಬಂದಾಗ ತಿನ್ನೋದಕ್ಕೆ ಈಸಿಯಾಗಿರುವಂಥ ರೆಸಿಪಿ. ತುಂಬ ಗರಿಗರಿಯಾಗೂ ಬರುತ್ತೆ, ಎಣ್ಣೆ ಕೂಡ ಹೀರ್ಕೊಳ್ಳೋದಿಲ್ಲ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? Thank you.